ಇಂದಿನ ಅಧ್ಯಯನದಲ್ಲಿ ಭೋಗ ಷಟ್ಪದಿಯ ಲಕ್ಷಣಗಳನ್ನು ನೋಡೋಣ. ಭೋಗ ಷಟ್ಪದಿ ಆರು ಸಾಲುಗಳನ್ನು ಒಳಗೊಂಡಿರುತ್ತದೆ. ಒಂದನೇ ಸಾಲು, ಎರಡನೇ ಸಾಲು, ಹಾಗೆ ನಾಲ್ಕನೇ ಸಾಲು, ಐದನೇ ಸಾಲು ಸಮನಾಗಿರುತ್ತದೆ. ಮತ್ತು ಮೂರನೇ ಸಾಲು, ಆರನೇ ಸಾಲು ಸಮನಾಗಿರುತ್ತದೆ. ಮೂರು ಮಾತ್ರೆಯ ನಾಲ್ಕು ಗಣಗಳಿರುತ್ತದೆ. ಒಂದನೇ ಸಾಲು ಮತ್ತು ಎರಡನೇ ಸಾಲು, ನಾಲ್ಕನೇ ಸಾಲು, ಐದನೇ ಸಾಲಿನಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣಗಳಿರುತ್ತದೆ. ಹಾಗೆ ಮೂರನೇ ಸಾಲು, ಆರನೇ ಸಾಲಿನಲ್ಲಿ ಮೂರು ಮಾತ್ರೆಯ ಆರು ಗಣಗಳಿರುತ್ತದೆ. ಮತ್ತು ಪೂರ್ವಾರ್ಧದಲ್ಲಿ ನಲವತ್ತ ಏಳು ಮಾತ್ರೆಗಳು, ಹಾಗೆ ಉತ್ತರಾರ್ಧದಲ್ಲಿ ನಲವತ್ತ ಏಳು ಮಾತ್ರೆಗಳಿರುತ್ತದೆ. ಮತ್ತು ಮೂರನೇ ಸಾಲಿನ ಕೊನೆಯಲ್ಲಿ ಒಂದು ಗುರು ಬರುತ್ತದೆ. ಹಾಗೆ ಆರನೇ ಸಾಲಿನ ಕೊನೆಯಲ್ಲಿ ಒಂದು ಗುರು ಬರುತ್ತದೆ. ಮತ್ತು ಒಟ್ಟು ಎಂಬತ್ತ ನಾಲ್ಕು ಮಾತ್ರೆಗಳಾಗುತ್ತದೆ. ಆದರೆ ಕೊನೆಯ ಸಾಲಿನಲ್ಲಿ ಬರುವ ಕೊನೆ ಗುರುವನ್ನು ನಾವು ಸೇರಿಸಿಕೊಂಡರೆ ಅದು ಎಂಬತ್ತ ಎಂಟು ಮಾತ್ರೆಗಳಾಗುತ್ತದೆ. ಮತ್ತು ಭೋಗ ಷಟ್ಪದಿನ ನಾವು ಮುಪ್ಪಿನ ಷಡಾಕ್ಷರಿ ಅವರ ಕಾವ್ಯದಲ್ಲಿ ಕಾಣ್ತೇವೆ. ಹಾಗೆ ಮಹಾದೇವಿ ಅಕ್ಕನ ಪುರಾಣದಲ್ಲಿ ಭೋಗ ಷಟ್ಪದಿಯನ್ನು ಕಾಣ್ತೇವೆ. ಹಾಗೆ ಹನ್ನೆರಡನೇ ಶತಮಾನದ ಚನ್ನ ಬಸವಣ್ಣನವರ ವಚನದಲ್ಲಿ ಭೋಗ ಷಟ್ಪದಿಯನ್ನು ಕಾಣ್ತೇವೆ. ಇದು ಭೋಗ ಷಟ್ಪದಿಯ ವಿವರಣೆಯಾಗಿರುತ್ತದೆ. ಪರಿವರ್ದಿನಿ ಷಟ್ಪದಿ ಇದು ಹಿರಿಯ ಷಟ್ಪದಿಯಾಗಿರುತ್ತದೆ. ನಾನು ಮೂರು ಸಾಲುಗಳನ್ನು ಮಾತ್ರ ಇಲ್ಲಿ ಹಾಕಿದ್ದೀನಿ. ನಂತರದ ಮೂರು ಸಾಲುಗಳು ಸೇಮ್ ಇದೇ ತರಹ ಇರುತ್ತದೆ. ಮತ್ತು ಪೂರ್ವಾರ್ಧದಲ್ಲಿ ನಾವು ಐವತ್ತಾರು ಮಾತ್ರೆಗಳನ್ನು ಕಾಣ್ತೇವೆ. ಹಾಗೆ ಉತ್ತರಾರ್ಧದಲ್ಲಿ ಐವತ್ತಾರು ಮಾತ್ರೆಗಳನ್ನು ಕಾಣ್ತೇವೆ. ಕೊನೆಯಲ್ಲಿ ಒಂದು ಗುರು ಬರುತ್ತದೆ. ಒಟ್ಟು ನೂರ ಹನ್ನೆರಡು ಮಾತ್ರೆಗಳು. ನಾವು ಕೊನೆಯಲ್ಲಿ ಗುರುವನ್ನು ಸೇರಿಸಿಕೊಂಡರೆ ನೂರ ಹದಿನಾರು ಮಾತ್ರೆಗಳನ್ನು ಕಾಣ್ತೇವೆ. ಹಾಗೂ ನಾಲ್ಕು ಮಾತ್ರೆ ನಾಲ್ಕು ಗಣಗಳಿರುತ್ತದೆ. ಒಂದನೇ ಸಾಲು, ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು, ಐದನೇ ಸಾಲಿನಲ್ಲಿ. ಹಾಗೆ ಮೂರನೇ ಸಾಲು ಮತ್ತು ಆರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಆರು ಗಣಗಳಿರುತ್ತದೆ. ಕೊನೆಯಲ್ಲೊಂದು ಗುರು ಬರುತ್ತದೆ. ಮತ್ತು ಕೊನೆಯ ಅಕ್ಷರ ಯಾವಾಗಲೂ ಗುರು ಆಗಿರಬೇಕು. ಹಾಗೆ ಪದ್ಮಾಂಕನ ಪದ್ಮಪುರಾಣದಲ್ಲಿ, ಮಹಾದೇವಿಯ ಅಕ್ಕನ ಪುರಾಣದಲ್ಲಿ ನಾವು ಪರಿವರ್ತಿನಿ ಷಟ್ಪದಿಯನ್ನು ಕಾಣ್ತೇವೆ. ಹಾಗೆ ದ್ವಿತೀಯ ಅಕ್ಷರ ಪ್ರಾಸವಿರುತ್ತದೆ. ಭೋಗ ಷಟ್ಪದಿಯಲ್ಲಿಯೂ ಪ್ರಾಸ ಇರುತ್ತದೆ. ದ್ವಿತೀಯ ಅಕ್ಷರ ಪರಿವರ್ತಿನಿ ಷಟ್ಪದಿಯಲ್ಲಿಯೂ ಪ್ರಾಸ ಇರುತ್ತದೆ. ಇದು ಇದರ ಸಾಮಾನ್ಯ ಲಕ್ಷಣವಾಗಿರುತ್ತದೆ. ಭಾಮಿನಿ ಷಟ್ಪದಿ ಅತ್ಯಂತ ಪ್ರಸಿದ್ಧವಾದ ಹಾಗೂ ಹೆಚ್ಚಾಗಿ ಬಳಕೆಯಾಗಿರುವ ಷಟ್ಪದಿ ಭಾಮಿನಿ ಷಟ್ಪದಿ. ಹಾಗೆ ಇದರಲ್ಲೂ ಸಹ ಆರು ಸಾಲುಗಳಿರುತ್ತದೆ. ನಾನು ಮೂರು ಸಾಲುಗಳನ್ನು ಮಾತ್ರ ಹಾಕಿದ್ದೀನಿ. ಪೂರ್ವಾರ್ಧ ಅಂತ ಉತ್ತರಾರ್ಧ ಅಂತ ಇದರಲ್ಲೂ ಇರುತ್ತದೆ. ಹಾಗೆ ಒಟ್ಟು ತೊಂಬತ್ತ ಎಂಟು ಮಾತ್ರೆಗಳು ಬರುತ್ತದೆ. ನಾವು ಕೊನೆಯಲ್ಲಿ ಒಂದು ಗುರುವನ್ನು ಸೇರಿಸಿಕೊಂಡರೆ ಅದು ನೂರ ಎರಡು ಮಾತ್ರೆಗಳಾಗಿರುತ್ತದೆ. ಉತ್ತರಾರ್ಧದಲ್ಲಿ ನಲವತ್ತ ಒಂಬತ್ತು ಮಾತ್ರೆಗಳು, ಪೂರ್ವಾರ್ಧದಲ್ಲಿ ನಲವತ್ತೊಂಬತ್ತು ಮಾತ್ರೆಗಳನ್ನು ಕಾಣ್ತೇವೆ. ಹಾಗೆ ಇಲ್ಲಿ ನಾವು ಒಂದನೇ ಸಾಲು, ಎರಡನೇ ಸಾಲು, ಹಾಗೆ ನಾಲ್ಕನೇ ಸಾಲು, ಐದನೇ ಸಾಲಿನಲ್ಲಿ ಮೂರು ಮಾತ್ರೆಯ ನಾಲ್ಕು ಮಾತ್ರೆಗಳ ಈ ಥರ ಗಣವಿನ್ಯಾಸವನ್ನು ಕಾಣ್ತೇವೆ. ಇಲ್ಲಿ ಮೂರು ಮಾತ್ರೆ, ನಂತರದ ಗಣದಲ್ಲಿ ನಾಲ್ಕು ಮಾತ್ರೆ, ಹಾಗೆ ಮೂರು ಮಾತ್ರೆ, ನಾಲ್ಕು ಮಾತ್ರೆ, ಈ ರೀತಿಯಾದ ನಾವು ವಿನ್ಯಾಸವನ್ನು ಕಾಣ್ತೇವೆ. ಮೊದಲನೇ ಗಣ ಹಾಗೆ ಮೂರನೇ ಗಣ ಸಮನಾಗಿರುತ್ತದೆ. ಹಾಗೆ ಎರಡನೇ ಗಣ ನಾಲ್ಕನೇ ಗಣ ಸಮನಾಗಿರುತ್ತದೆ.
ಮತ್ತು ದ್ವಿತೀಯ ಅಕ್ಷರ ಪ್ರಾಸವನ್ನು ಕಾಣ್ತೇವೆ. ನಾವು ಸಾವಿರದ ಇನ್ನೂರ ಅರವತ್ತೊಂಬತ್ತರಲ್ಲಿ ಭೀಮಕವಿ ಬಸವನ ಪುರಾಣದಲ್ಲಿ ಭಾಮಿನಿ ಷಟ್ಪದಿಯನ್ನು ಕಾಣ್ತೇವೆ. ಹಾಗೆ ಕುಮಾರವ್ಯಾಸನ ಗದುಗಿನ ಭಾರತದಲ್ಲಿ, ಹಾಗೆ ಚಾಮರಸನ ಪ್ರಭುಲಿಂಗ ಲೀಲೆಯಲ್ಲಿ, ಮತ್ತು ತಿಮ್ಮಣ್ಣ ಕವಿಯ ಕುಮಾರವ್ಯಾಸ ಭಾರತದ ಉಳಿದ ಅಧ್ಯಾಯಗಳಲ್ಲಿ ಕಾಣ್ತೇವೆ. ಹೀಗೆ ನಾವು ಈ ಭಾಮಿನಿ ಷಟ್ಪದಿಯನ್ನು ಹಲವಾರು ಪುರಾಣಗಳಲ್ಲಿ, ಚರಿತ್ರೆಗಳಲ್ಲಿ ನಾವು ಕಾಣ್ತೇವೆ. ಇಲ್ಲಿ ಇದು ಇದರ ವಿವರಣೆಯಾಗಿರುತ್ತದೆ. ವಾರ್ಧಕ ಷಟ್ಪದಿ ಹಿರಿಯ ಷಟ್ಪದಿಯಾಗಿರುತ್ತದೆ. ಐದು ಮಾತ್ರೆಯ ನಾಲ್ಕು ಗಣಗಳಿರುತ್ತದೆ. ಒಂದನೇ ಸಾಲು, ಎರಡನೇ ಸಾಲು, ಹಾಗೆ ನಾಲ್ಕನೇ ಸಾಲು, ಐದನೇ ಸಾಲಿನಲ್ಲಿ ನಾಲ್ಕು ಐದು ಮಾತ್ರೆಯ ನಾಲ್ಕು ಗಣಗಳಿರುತ್ತದೆ. ಹಾಗೆ ಮೂರನೇ ಸಾಲು ಮತ್ತು ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣಗಳಿರುತ್ತದೆ. ಕೊನೆಯಲ್ಲೊಂದು ಗುರು ಬರುತ್ತದೆ. ಪೂರ್ವಾರ್ಧದಲ್ಲಿ ಎಪ್ಪತ್ತೆರಡು ಮಾತ್ರೆಗಳು, ಉತ್ತರಾರ್ಧದಲ್ಲಿ ಎಪ್ಪತ್ತೆರಡು ಮಾತ್ರೆಗಳು, ಒಟ್ಟು ನಲವತ್ತ ನೂರ ನಲವತ್ತ ನಾಲ್ಕು ಮಾತ್ರೆಗಳನ್ನು ಕಾಣ್ತೇವೆ. ಹಾಗೆ ಒಂದು ಎರಡು ನಾಲ್ಕು ಐದು ಸಾಲಿನ ಐದು ಮಾತ್ರೆಯ ನಾಲ್ಕು ಗಣಗಳಿರುತ್ತದೆ, ಅದು ಸಮನಾಗಿರುತ್ತದೆ. ಮೂರು ಮತ್ತು ಆರು ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣಗಳಿರು ಇರುತ್ತದೆ, ಸಮನಾಗಿರುತ್ತದೆ. ಕೊನೆಯಲ್ಲೊಂದು ಗುರು ಬರುತ್ತದೆ. ಮತ್ತು ನಾವು ಪದ್ಮಾಂಕನ ಪದ್ಮಪುರಾಣದಲ್ಲಿ ನಾವು ವಾರ್ಧಕ ಷಟ್ಪದಿಯ ಉಲ್ಲೇಖವನ್ನು ಕಾಣ್ತೇವೆ. ಹಾಗೆ ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ನೋಡ್ತೇವೆ. ಹಾಗೆ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ, ಸೋಮನಾಥ ಚರಿತೆಯಲ್ಲಿ ನಾವು ವಾರ್ಧಕ ಷಟ್ಪದಿಯನ್ನು ಕಾಣ್ತೇವೆ. ದ್ವಿತೀಯ ಅಕ್ಷರ ಪ್ರಾಸವನ್ನು ಕಾಣ್ತೇವೆ. ವಾರ್ಧಕ ಷಟ್ಪದಿಯ ಇದು ಸಾಮಾನ್ಯ ಲಕ್ಷಣವಾಗಿತ್ತು.